Hi guys, welcome back to our channel. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಬೇಬಿ ಕ್ಯಾಂಡಿ ಆಟ ಆಡ್ತಾಯಿದ್ರು, ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಇವಾಗ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇವಾಗ ನಮ್ಮ ಡಯಟ್ನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಈಗ ಬೆಳಿಗ್ಗೆ ಎದ್ದಿದ ತಕ್ಷಣ ಫಸ್ಟು ನೀರು ಕುಡಿತಾ ಇದ್ದೀನಿ. ನೀರು ಕುಡಿದ್ರೆ ಬೆಳಿಗ್ಗೆ ಟೈಮಲ್ಲಿ ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ನೀರು ಕುಡಿತಾ ಇದ್ದೀನಿ. Maximum three to four litre ನೀರು ಕುಡಿಲೇಬೇಕು, ಆವಾಗ ನಮಗೆ ಹೆಲ್ತ್ಗೆ ತುಂಬ ಒಳ್ಳೆಯದಾಗೋದು. ನಾವು ಡಯಟ್ ಮಾಡಿ ನೀರು ಕುಡ್ದಿಲ್ಲ ಅಂದರೆ ಅದು ಯೂಸ್ಫುಲ್ಲೇ ಆಗಲ್ಲ. ಸೊ ಅದಕ್ಕೆ ನೀರು ಕುಡೀರಿ ಚೆನ್ನಾಗಿ. ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋ ಇಂಟ್ರೆಸ್ಟ್ ಇದ್ದಿಲ್ಲ, ಸೊ ಅದಕ್ಕೆ ಕ್ಯಾರೆಟು ಮತ್ತು ಮೊಟ್ಟೆ ಮತ್ತು ವಾಟ್ರ್ ಮೆಲನ್ ತಿಂದೆ. ಹೊಟ್ಟೆ ಖಾಲಿಯಾಗಿ ಇಟ್ಕೊಂಡು ಗ್ಯಾಸ್ಟ್ರಿಕ್ ಮಾಡ್ಕೊಳ್ಳೋ ಬದಲು ಆ ಟೈಮಲ್ಲಿ ಏನಾದರೂ ಒಂದು ಕನ್ಸ್ಯೂಮ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ವಾಟ್ರ್ ಮೆಲನ್ನು, ಕ್ಯಾರೆಟು, ಎಗ್ ತೊಗೊಂಡಿದ್ದೀನಿ ತಿನ್ನೋಕ್ಕೆ. ಖಾಲಿ ಹೊಟ್ಟೆಲಂತೂ ಇರಲೇಬೇಡಿ. ಡಯಟ್ ಅಂದ್ರೇ ಹೆಲ್ದಿ ಫುಡ್ಡು ತಿನ್ನೋದು, ಹೊಟ್ಟೆ ಹಸ್ಕೊಂಡಿರೋದಲ್ಲ. ಸೊ ಅದಕ್ಕೆ ಹೆಲ್ದಿ ಫುಡ್ಡು ಇಲ್ಲ ಏನಾದರೂ ಒಂದು ಹೆಲ್ದಿದೇನಾದರೂ ಕನ್ಸ್ಯೂಮ್ ಮಾಡಿ, ಆಗ ಹೊಟ್ಟೆ ಹಸಿನೂ ಇರಲ್ಲ. ನನಗೆ ಅಡುಗೆ ಮಾಡ್ಕೊಳ್ಳೋ ಇಂಟ್ರೆಸ್ಟ್ ಇದ್ದಿಲ್ಲ ಇವಾಗ ಸದ್ಯಕ್ಕೆ, ಅದಕ್ಕೋಸ್ಕರ ಏನೋ ಒಂದು ತಿನ್ನೋಣ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೇಳ್ಬಿಟ್ಟು ತಿಂದೆ. ಮತ್ತು ಮಾರ್ನಿಂಗ್ ಟೈಮಲ್ಲಿ ಕ್ಯಾರೆಟ್ ತಿನ್ನೋದು ತುಂಬ ಒಳ್ಳೆಯದು, ನಮ್ಮ ಸ್ಕಿನ್ನಿಗೂ ತುಂಬ ಒಳ್ಳೆಯದು ಮತ್ತು ಹೆಲ್ತ್ಗೂ ತುಂಬ ಒಳ್ಳೆಯದು. ಸೊ ಅದಕ್ಕೆ ಮಾರ್ನಿಂಗ್ ಎದ್ದಿದ ತಕ್ಷಣ ಏನಾದರೂ ಊಟ ಬ್ರೇಕ್ಫಾಸ್ಟ್ ಏನಾದರೂ ಮಾಡಿದ್ರೆ ಅದ್ರ ಜೊತೆಗೆ ಕ್ಯಾರೆಟ್ನ ಕನ್ಸ್ಯೂಮ್ ಮಾಡಿ, ಆಗ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಮತ್ತು ಇದು ಕಿವಿ ಫ್ರೂಟು ನಾನು ಯಾವಾಗೋ ಚಿಕ್ಕ ವಯಸ್ಸಲ್ಲಿ ಜಾಸ್ತಿ ತಿಂತಾಯಿದ್ದಿದ್ದು, ಇವಾಗ ಏನೋ ತಿಂತಾ ಇದ್ದಿಲ್ಲ ನಾನು. ಬಟ್ ಇದಿಷ್ಟು ಹುಳಿ ಇರುತ್ತೆ ಅಂತ ಗೊತ್ತಿಲ್ಲ, ಇಲ್ಲ ಮೇ ಬಿ ನಾನು ಕಾಯಿ ತಗೊಂಡಿನ ಎಲ್ಲೋ ಗೊತ್ತಿಲ್ಲ ನನಗೆ. ಬಟ್ ತುಂಬ ಹುಳಿ ಇತ್ತು ನನಗೆ, ಒಂಥರ ಆಗೋಯ್ತು, ಮೈಯೆಲ್ಲ ಜುಮ್ ಅಂದ್ಬಿಡ್ತು. ಬಟ್ ಆದ್ರೂ ಒಳ್ಳೇದಲ್ವ, ಹೆಲ್ತಿಗೆ ತುಂಬ ಒಳ್ಳೇದಂದಮೇಲೆ ತಿನ್ನಬೇಕಲ್ಲ ಅಂತೇಳ್ಬಿಟ್ಟು ಕಿವಿ ಫ್ರೂಟ್ ಇತ್ತಂತ ಕಟ್ ಮಾಡ್ಕೊಂಡು ತಿಂದೆ. ಕಿವಿ ಫ್ರೂಟಿಂದ ನಮಗೆ ಡೈಜೆಷನ್ ಎಲ್ಲ ಚೆನ್ನಾಗಾಗುತ್ತಂತೆ, ಮತ್ತು ಶು ಬ್ಲಡ್ ಶುಗರು ಅದೆಲ್ಲ ಇದ್ದರೆ ಕಂಟ್ರೋಲಲ್ಲಿರುತ್ತೆ ಅಂತಾರೆ. ಸೊ ಅದಕ್ಕೋಸ್ಕರ ನಾನು ತಿನ್ನೋಣ, ಚಿಕ್ಕ ವಯಸ್ಸಲ್ಲೆಲ್ಲ ತಿಂತಾಯಿದ್ದೆ ಜಾಸ್ತಿ, ಬಟ್ ಇವಾಗ ತಿನ್ನೋದೆಲ್ಲ ಇರ್ತಾ ಇದ್ದಿಲ್ಲ. ಬಟ್ ತಿನ್ನೋಕ್ಕಾಗಿಲ್ಲ ನನಗೆ. ಬಟ್ ಆದರೂ ಒಂದು ಕಡೆ ಹೆಲ್ತಿಗೆ ಒಳ್ಳೇದಲ್ವ, ಹೆಲ್ತಿಗೆ ಒಳ್ಳೇದಲ್ವ ಅಂತ ನೆನ್ಸ್ಕೊಂಡು ನೆನ್ಸ್ಕೊಂಡು ತಿಂದೆ. ಅದಾದಮೇಲೆ ಈವ್ನಿಂಗ್ ಸ್ನ್ಯಾಕ್ಸು ನಾನು ಪಾಪ್ಕಾರ್ನ್ ಮಾಡಿಕೊಂಡೆ. ಪಾಪ್ಕಾರ್ನ್ ಕೂಡ ತುಂಬ ಒಳ್ಳೆಯದು ಹೆಲ್ತಿಗೆ, ಮತ್ತು ಹೊಟ್ಟೆನೂ ಬೇಗ ತುಂಬುತ್ತೆ. ಸೊ ಅದಕ್ಕೆ ನಾನು ಪಾಪ್ಕಾರ್ನ್ ತಿಂದೆ. ಅದಾದಮೇಲೆ ನಾನು ನೈಟ್ ಹೋಗಿ ಇಡ್ಲಿ ತಿನ್ಕೊಂಡ್ಬಂದೆ. ಇಡ್ಲಿ ಸ್ವಲ್ಪ ತಿನ್ಕೊಂಡ್ಬಂದೆ. ವೆಯ್ಟ್ ಲಾಸ್ ಮಾಡುವಾಗ ಇಡ್ಲಿನ ಬೆಳಿಗ್ಗೆ ಆಗಲಿ ಇಲ್ಲ ನೈಟ್ ಆಗಲಿ ಒಂದು ಒಂದು ಹೊತ್ತಾದರೂ ಕನ್ಸ್ಯೂಮ್ ಮಾಡಿ, ಆವಾಗ ಸ್ವಲ್ಪ ವೆಯ್ಟ್ ಲಾಸ್ ಬೇಗ ಆಗುತ್ತೆ. ನೀವೇ ನೋಡ್ತೀರಾ ವೆಯ್ಟ್ ಲಾಸ್ ಆಗೋದು. ಬಟ್ ಎರಡು ಇಡ್ಲಿ ತಿನ್ನಬೇಕು, ಎರಡು ಇಡ್ಲಿ ಜೊತೆಗೆ ಮೊಟ್ಟೆ ಏನಾದರೂ ಹಾಕ್ಕೊಂಡು ತಿನ್ನಬೇಕು. ನಾನು ಚಟ್ನಿ ಸಾಗು ತಿಂತಾಯಿದ್ದೀನಿ, ನನಗೇನು ಸಿಕ್ಕಿಲ್ಲ ಅಂತ ಚಟ್ನಿ ಸಾಗು ತಿಂತಾಯಿದ್ದೀನಿ. ನೀವೇನಾದರೂ ಬೇರೆ ಏನಾದರೂ ಸಾರು ಏನಾದರೂ ಮಾಡಿಕೊಂಡು ತಿನ್ನಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಪಲಾವ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು, ಸೊ ಅದಕ್ಕೆ ನಾನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಇಲ್ಲಾಂದರೆ ಕೊಕೊನೆಟ್ ಆಯಿಲ್ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ, ಬೇರೆ ರಿಫೈನ್ಡ್ ಆಯಿಲ್ಗಿನ ತುಪ್ಪ ಇಲ್ಲ ಕೊಕೊನೆಟ್ ಆಯಿಲ್ ಯೂಸ್ ಮಾಡಿಕೊಂಡ್ರೆ ನಮ್ಮ ಹೆಲ್ತಿಗೂ ಒಳ್ಳೆಯದು ಮತ್ತು ನಮ್ಮ ವೆಯ್ಟ್ ಮ್ಯಾನೇಜ್ಮೆಂಟ್ಗೂ ತುಂಬ ಒಳ್ಳೆಯದು. ಸೊ ಅದಕ್ಕೆ ನಾನು ತುಪ್ಪ ಹಾಕ್ಕೊಂಡು ಅದಕ್ಕೆ ಪಲಾವ್ ಎಲೆ ಸ್ವಲ್ಪ ಹಾಕ್ಕೊಂಡೆ. ಮತ್ತು ಅದಕ್ಕೆ ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿದೆ. ಎಲ್ಲರೂ ಮಾಡೋ ಥರನೇ ಪಲಾವ್ ಮಾಡ್ತಾಯಿದ್ದೀನಿ, ಬಟ್ ಏನಕ್ಕೋ ವೀಡಿಯೋ ಮಾಡೋಣ ಅನ್ನಿಸ್ತು. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಆಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ತೀನಿ ಫಸ್ಟು. ಆಮೇಲೆ ನಾನು ಟೊಮೊಟೊ ಆದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಈರುಳ್ಳಿ ಹಾಕಿದಾಗೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ರೆ ಜಾಸ್ತಿ ತಳ ಹಿಡಿಯೋದು ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಟೊಮೊಟೊ ಹಾಕಿದ್ಮೇಲೆ ಹಾಕ್ತಾಯಿದ್ದೀನಿ. ಬಟ್ ಸಿಮಿಲರೇ ಟೇಸ್ಟ್ ಇರುತ್ತೆ, ಏನೂ ಚೇಂಜಸ್ ಇರೋಲ್ಲ. ಬಟ್ ಟೊಮೊಟೊ ಹಾಕಿದ್ರೆ ಸ್ವಲ್ಪ ಅದ್ರ ರಸದಿಂದ ಅದು ಸೀದೋಗೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಯಾಕಂದರೆ ಸ್ವಲ್ಪ ಕ್ವಾಂಟಿಟಿಯಲ್ಲಲ್ವ ಮಾಡ್ತಾ ಇರೋದು, ಆಯಿಲೂ ಕಮ್ಮಿ ಹಾಕೋ ಇದರಲ್ಲಿ ಸೀದು ಹೋಗೇ ಹೋಗುತ್ತೆ. ಅದಕ್ಕೋಸ್ಕರ ನಾನು ಟೊಮೊಟೊ ಹಾಕಿ ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೀನಿ. ಮತ್ತು ಅದಾದಮೇಲೆ ಈಗ ನಾನು ಕ್ಯಾರೆಟು, ಬೀನ್ಸು ಮತ್ತು ಬಟಾಣಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಸ್ವಲ್ಪ ಒಂದು ಫಿಫ್ಟೀನ್ ಪರ್ಸೆಂಟ್ ಬೇಯೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತೀನಿ. ಅದಾದಮೇಲೆ ನಾನು ಆಚೆದು ಚಿಕನ್ ಮಸಾಲ ಹಾಕ್ಕೊತಾ ಇದ್ದೀನಿ. ನಾನು ಬೇರೆ ಮಸಾಲ ಯಾವುದು ಯೂಸ್ ಮಾಡಲ್ಲ, ಸುಮ್ಮನೆ ಸಿಂಪಲಾಗಿ ಒಂದು ಪಲಾವ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಚಿಕನ್ ಮಸಾಲ ಇತ್ತು, ಅದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಯಾವ್ದು ನಾನು ಗರಂ ಮಸಾಲ ಅದೆಲ್ಲ ಹಾಕಲ್ಲ, ಬರೀ ಒಂದೇ ಒಂದು ಆಚೆದು ಚಿಕನ್ ಮಸಾಲ ಹಾಕಿ ಮಾಡ್ತೀನಿ. ಟೇಸ್ಟ್ ಅಂತೂ ನಿಜವಾಗ್ಲೂ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿರಿ. ಮತ್ತು ತುಂಬ ತಳ ಹಿಡಿತಾಯಿತ್ತು ಅಂತ, ಯಾಕಂದರೆ ತುಪ್ಪನೇ ಆಗಲಿ ಯಾವುದೇ ಆಗಲಿ ಸ್ವಲ್ಪ ಕ್ವಾಂಟಿಟಿಲಿ ತಾನೇ ತಿನ್ನಬೇಕು. ಸೊ ಅದಕ್ಕೆ ಇದು ಮಾಡ್ತಾಯಿದ್ದಾಗ ಸ್ವಲ್ಪ ತಳ ಹಿಡಿಬಾರ್ದು ಅಂತ ಸ್ವಲ್ಪ ನೀರು ಹಾಕಿದ್ದೀನಿ. ಅದು ಹಂಗೆ ಸ್ವಲ್ಪ ಫಿಫ್ಟೀನ್ ಪರ್ಸೆಂಟ್ ಹಂಗೆ ಬೇಯಲಿ ಅಂತೇಳ್ಬಿಟ್ಟು ಕಲಿಸ್ತಾ ಇದ್ದೀನಿ. ಇವಾಗ ಅಕ್ಕಿ ಅಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಾದ್ಮೇಲೆ ಅಕ್ಕಿ ಹಾಕ್ಬಿಟ್ಟು ಕುಕ್ಕರ್ ಹಾಕಿ ಬೇಯಿಸ್ಬಿಡೋದು ಅಷ್ಟೇ. ಉಪ್ಪು ಟೇಸ್ಟ್ ಮಾಡ್ತೀನಿ ಫಸ್ಟು, ಸಾಲ್ಟ್ ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ಕುಕ್ಕರ್ ಮುಚ್ತೀನಿ. ಸಾಲ್ಟ್ ಬಂದು ನಾನು ಪಿಂಕ್ ಸಾಲ್ಟ್ ಯೂಸ್ ಮಾಡ್ತಾಯಿದ್ದೀನಿ, ನಾರ್ಮಲ್ ಸಾಲ್ಟ್ ಅಲ್ಲ. ನನಗಾದಷ್ಟು ನಾನು ಹೆಲ್ತಿಯಾಗಿ ಏನು ತಿನ್ಬೋದು ಅದನ್ನ ಟ್ರೈ ಮಾಡ್ತಾಯಿದ್ದೀನಿ.
ಈಗ ಆಫ್ಟರ್ನೂನ್ ಟ್ವೆಲ್ ಓ ಕ್ಲಾಕ್ ಆಗಿದೆ. ಈಗ ನಾನು ಸ್ವಲ್ಪ ಪಲಾವು, ಅದರಲ್ಲಿ ವೆಜಿಟೇಬಲ್ಸು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಿದ್ದೀನಿ. ಬಟ್ ಅಲ್ಲಿ ರೈಸೇ ಜಾಸ್ತಿ ಕಾಣಿಸ್ತದೆ, ಇಲ್ಲ ವೆಜಿಟೇಬಲ್ಸ್ ಜಾಸ್ತಿ ಆ್ಯಡ್ ಮಾಡಿದ್ದೀನಿ. ಮತ್ತು ಕುಕುಂಬರು ಮತ್ತು ಎಗ್, ಎರಡು ಎಗ್ ತಿಂತಾಯಿದ್ದೀನಿ. ಸ್ಮೆಲ್ ಗಮ್ ಅಂತ ಇತ್ತು. ನನಗಂತೂ ಈ ಪಲಾವ್ ತುಂಬ ಇಷ್ಟ. ನೀವೂ ಟ್ರೈ ಮಾಡಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ಹೇಳಿ ಹೇಗಿತ್ತು ಅಂತ. ಮತ್ತು ಈ ವಿಡಿಯೋ ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.